ಕನ್ನಡದಲ್ಲಿ ಒತ್ತಕ್ಷರ ಪದಗಳನ್ನ ಬರೆಯೋದಕ್ಕೆ ತುಂಬ ಕಷ್ಟಪಡ್ತಾ ಇದ್ದೀರಾ? ಹಾಗಾದರೆ ಈ ವಿಡಿಯೋ ನೋಡಿ. ಈ ಒತ್ತಕ್ಷರಗಳನ್ನ ಹೇಗೆ ಈಸಿಯಾಗಿ ಬರಿಬೋದು ಅಂತ ಹೇಳ್ಕೊಟ್ಟಿದ್ದೀನಿ. ಕನ್ನಡ ಬರೆಯೋದಕ್ಕೆ ಓದೋದಕ್ಕೆ ಕಷ್ಟಪಡ್ತಿದ್ದೀರಾ? ಹಾಗಾದರೆ ಈ ವಿಡಿಯೋನ ನೋಡಿ. ಇಲ್ಲಿ ನಾನು ಕೆಲವು ಕಠಿಣ ಪದಗಳನ್ನ ಹೇಗೆ ಬರೆಯೋದು ಅಂತ ಹೇಳ್ಕೊಡ್ತೀನಿ. ಮೊದಲನೇದಾಗಿ ಸ್ಕೂಲ್. ಫಸ್ಟ್ ಯಾವ ಸೌಂಡ್ ಬರುತ್ತೆ? ಸ ಸೌಂಡ್. ಹಾಗಾಗಿ ಅದನ್ನು ಪೂರ್ತಿ ಲೆಟರ್ನ ಬರೆಯೋಣ. ಏನಾಯಿತು? ಸಾ ಆಯಿತು. ಸ್ಕೂ. ನೆಕ್ಸ್ಟ್ ಕ ಸೌಂಡ್ ಬರುತ್ತೆ, ಅದಕ್ಕೆ ಕಾವತ್ತು. ನೆಕ್ಸ್ಟ್ ಇದೇನಾಯಿತು? ಸ್ಕಾ ಆಯಿತು. ಸ್ಕೂ ಬೇಕು ನಮಗೆ, ಹಾಗಾಗಿ ಕೊಂಬಿನಿಲಿ ಸ್ಕೂ ಆಯಿತು. ಸಾಗೆ ಕಾವತ್ತು ಕೊಟ್ಟು ಕೊಂಬಿನಿಲಿ ಕೊಟ್ಟರೆ ಸ್ಕೂ ಆಗುತ್ತೆ. ನೆಕ್ಸ್ಟ್ ಲ, ವ್ಯಂಜನ ಅಕ್ಷರ ಲ, school. SCHOOL. Next principal. ಪಾಗುಡಿಸು ಪಿಗೆ ರಾವತ್ ಬರೆದ್ರೆ ಪ್ರಿ ಆಯಿತು. ನಾಗುಡಿಸು ನೀಗೆ ಸಾವತ್ತು. Princi pal, principal. PRINCIPAL, principal. Next black board. ಬ ಸೌಂಡ್ಗೆ ಬಾ, ಇಲ್ಲಿ ಬಾ ಬರಿಬೇಕು, ಯಾಕೆಂದರೆ ಬ್ಲ್ಯಾ ಅಂತ ದೀರ್ಘವಾಗಿ ಉಚ್ಚರಿಸಿದ್ದೀವಿ, ಹಾಗಾಗಿ ಬಾ ಬರೆದು. ನೆಕ್ಸ್ಟ್ ಲ್, ಫಸ್ಟ್ ಲ್ ಸೌಂಡ್ಗೆ ಲಾವತ್ತು, ಯ ಸೌಂಡ್ಗೆ ಯಾವತ್ತು, ಬ್ಲ್ಯಾ ಆಯಿತು. ಕ, ವ್ಯಂಜನಾಕ್ಷರ ಕ. ಬೋರ್ಡ್, ಬ ಓತ್ವನ್ ದೀರ್ಘ ಬೋ ಡ್. ಫಸ್ಟ್ ಡ್ ಅಕ್ಷರನ ಬರೆದು ನಂತರ ಅರ್ಕಾವತ್ತನ್ನು ಬರಿಬೇಕು. Black board, BLACK BOARD, black board. Next teacher. ಟಾಗುಡಿಸು ಟೀಗೆ ದೀರ್ಘ ಬರೆದ್ರೆ ಟಿ ಆಯಿತು. ಚ ಬರೆದು ರ ವ್ಯಂಜನ, ಟೀಚರ್. ಟೀಚರ್ ಸ್ಪೆಲ್ಲಿಂಗ್ ಏನು? TEACHER. Next exam. A ಝಾ, ಫಸ್ಟ್ ಕ ಸೌಂಡ್ ಬರುತ್ತೆ, ಹಾಗಾಗಿ ಕಾಯಿಲಿ ಕಾ ಬರೆದು ಸ ಸೌಂಡ್ಗೆ ಸ ಅಕ್ಷರದ ಒತ್ತನ್ನು ಬರೆದು ಮ ವ್ಯಂಜನನ ಬರಿಬೇಕು. Exam, EXAM, exam. Next compound. ಕ ಇಲ್ಲಿ ಕ, ಇಲ್ಲಿ ಮ ಸೌಂಡ್ ಬಂದಿದೆ, ಹಾಗಾಗಿ ಅನುಸ್ವಾರ. ನೆಕ್ಸ್ಟ್ ಪಾವು, ಪ ಔತ್ವ ಪೌ, ಮತ್ತೆ ಅನುಸ್ವಾರ, ಡ ವ್ಯಂಜನ, ಕಾಂಪೌಂಡ್. COM POUND, compound. Next, head master. ಹ ಹೇತ್ವಾ ಹೇ, ಡ ವ್ಯಂಜನ, ಮ ಇಲ್ಲಿ ಮ, ಸ್ಟಾ ಸಾ ಬರೆದು ಟಾವತ್ತು, ಟ ಸೌಂಡ್ಗೆ ಟಾವತ್ತು. ನೆಕ್ಸ್ಟ್ ರ ವ್ಯಂಜನ, head master. HEAD MASTER. Next, desk. ಡ ಅಥವಾ ಡೇ, ಸ ಅಕ್ಷರ ಬರೆದು ಕಾವತ್ತು, desk. DESK, desk. Next, talent. ಟ ಸೌಂಡ್ಗೆ ಟ ಅಕ್ಷರನ ಬರೆದು ಟ್ಯಾ ಆ ಸೌಂಡ್ ಬರುತ್ತೆ, ಹಾಗಾಗಿ ಯಾವತ್ತು. ಲ ಅಥವಾ ಲೇ, ಂಟ್ ನ್ ಸೌಂಡ್ಗೆ ಅನುಸ್ವಾರ, ಟ ವ್ಯಂಜನ, talent. TALENT, talent. Next, prepare. Pre ಪಾಗುಡಿಸು P ಬರೆದು ರಾವತ್ತು, ಪ್ರಿ ಆಯಿತು. ಪೆ ಪ ಏತ್ವ ಪೇಗೆ ದೀರ್ಘ. ನೆಕ್ಸ್ಟ್ ರ ವ್ಯಂಜನ, prepare. PREPARE, prepare. Next, principal. Principal ಆಯ್ತಲ್ವಾ? Play ground. Play ಪ ಅಥವಾ ಪೇ ಬರೆದು ದೀರ್ಘ ಬರೆದ್ರೆ ಪೇ ಆಗುತ್ತೆ. ನಮಗೆ ಇಲ್ಲಿ ಪ್ಲೇ ಬೇಕು, ಹಾಗಾಗಿ ಲಾವತ್ನ ಬರಿಬೇಕು. ಪ್ಲೇ ಆಯಿತು. ಪ್ಲೇ ಗ್ರೌಂಡ್, ಗ ಅಥವಾ ಗೌಗೆ ರಾವತ್ತು, ಅನುಸ್ವಾರ, ಡ ವ್ಯಂಜನ, play ground. PLAY, play ಆಯಿತು. ಗ್ರೌಂಡ್ಗೆ GROUND, play ground. Next, trip. ಟಾಗುಡಿಸು ಟೀಗೆ ರಾವತ್ತು, ಟ್ರಿ ಪ ವ್ಯಂಜನ, trip. TRIP, trip. Next, student. ಸಾಕೊಂಬು ಸು, ಟಾವತ್ತು, ಡ ಅಥವಾ ಡೆ, ಅನುಸ್ವಾರ, ಟ ವ್ಯಂಜನ, ಸ್ಟೂಡೆಂಟ್.
S T U D E N T, student. Next word, examination. A ಕ ಇಲ್ಲಿ ಕ, ಸಾವತ್ತು, ಮಾಗುಡಿಸು ಮೀ, ನ ಏತ್ವ ನೇ, ದೀರ್ಘ, ಶ ನ, ಎಕ್ಸಾಮಿನೇಷನ್. ಎಕ್ಸಾಮ್ಗೆ ಗೊತ್ತಲ್ವ ನಿಮಗೆ? EXAM. ಈಗ ಎಕ್ಸಾಮಿನೇಷನ್ ಬರಿಬೇಕು. INATION, examination. Next, school van. ಸಾಕೊಂಬಿನಿಳಿ ಸು ಬರೆದು ಕಾವತ್ತು, ಲ ವ್ಯಂಜನ, ವ್ಯಾನ್. ವ ಇಲ್ಲಿ ವ, ಯಾವತ್ತು, ನ, ವ್ಯಾನ್. ನೀವು ಒತ್ತಕ್ಷರನ ಯಾವಾಗಲೇ ಬರಿಬೇಕಾದ್ರೂ ಮೊದಲ ಸೌಂಡ್ನ ಪೂರ್ತಿ ಅಕ್ಷರ ಬರೆದು ನಂತರದ ಸೌಂಡನ್ನು ಒತ್ತಕ್ಷರವಾಗಿ ಬರಿಬೇಕು. SCHOOL VAN, school van. Next, uniform. ಯಾಕೊಂಬು you, ನೀ, ಫ ಇಲ್ಲಿ ಫ, ಮ ಅಕ್ಷರ ಅಂದರೆ ವ್ಯಂಜನ ಅಕ್ಷರ ಬರೆದು ನಂತರ ಅರ್ಕಾವತ್ತನ ಬರಿಬೇಕು. Uniform, UNIFORM, uniform. Next, special class. ಸ ಇತ್ವಾ ಸೆ, ಪಾವತ್ತು, ದೀರ್ಘ, ಸ್ಪೆ, ಶ ಲ್, ಸ್ಪೆಷಲ್ ಕ್ಲಾಸ್. ಕ ಇಲ್ಲಿ ಕ ಬರೆದು ಲಾವತ್ತು ಸ್, special class. SPECIAL CLASS, special class. ಮತ್ತೊಮ್ಮೆ ರಿಕಾಲ್ ಮಾಡೋಣ. School, SCHHOL, school. Principal, PRINCIPAL, principal. Black board, BLACKBOARD, black board. Teacher, TEACHER. Exam, EXAM. Compound, COMPOUND. Head master, HEAD MASTER. Desk, DESK. Talent, TALENT. Prepare, PREPARE. Playground, PLAYGROUND. Trip, TRIP. Student, STUDENT. Examination, EXAMINATION. School van, SCHOOL VAN. Uniform, UNIFORM. Special class, SPECIAL CLASS. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ.